ವಿವೇಕಾನಂದರ ಆದರ್ಶವನ್ನು ರೂಢಿಸಿಕೊಳ್ಳಲು ಅಧ್ಯಯನ ಮಾಡುವ ಅಗತ್ಯವಿದೆ ಎಂದು ಹಿರಿಯೂರಿನಲ್ಲಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ. ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಹಿರಿಯೂರು ಶಾರದಾಶ್ರಮ, ರೋಟರಿ ಹಿರಿಯೂರು ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಯುವ ಸಮ್ಮೇಳನದಲ್ಲಿ ಖ್ಯಾತ ವಾಗ್ಮಿ, ಚಿಂತಕರು ಮತ್ತು ಬರಹಗಾರರಾದ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತನಾಡಿದ್ದು, ಸ್ವಾಮಿ ವಿವೇಕಾನಂದರ ಸಮಗ್ರ ಜೀವನವೇ ಒಂದು ಆದರ್ಶ. ಯುವ ಜನತೆ ಮೇಲೆ ಬಲವಾದ ನಂಬಿಕೆ ಇದೆ, ವಿಶ್ವಾಸ ಇಟ್ಟಿದ್ದ ಸ್ವಾಮೀಜಿಯವರು ವಿಶ್ವಗುರು ಭಾರತ ಆಗಲು ನಮ್ಮ ದೇಶದ ಯುವಜನತೆ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಿ ಅವರ ಜೀವನವೇ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದು ಎಚ್ಚರಿಸಿದರು. ಮೊಬೈಲ್ ಗೀಳಿಗೆ, ಸೌಂದರ್ಯ, ಮೋಜು ಮಸ್ತಿಗೆ ಬಿದ್ದಿರುವ ಯುವಜನತೆ ತಮ್ಮ ನಿಜವಾದ ಸಾಮರ್ಥ್ಯ ಮರೆತು ಬದುಕುತ್ತಿದ್ದಾರೆ. ಇಂತಹ ಯುವಜನತೆಯನ್ನ ಸ್ವಾಮಿ ವಿವೇಕಾನಂದರು ನಿರೀಕ್ಷಿಸಿರಲಿಲ್ಲ. ಇನ್ನು ಪ್ರತಿಯೊಬ್ಬ ತರುಣ ತರುಣಿಯರು ದೇಹ ಸೌಂದರ್ಯ, ಮನಸ್ಸಿನ ಸೌಂದರ್ಯ ಮತ್ತು ಬೌದ್ಧಿಕ ಸೌಂದರ್ಯಗಳು ಹೇಗಿರಬೇಕೆಂಬ ಬಗ್ಗೆ ಅಧ್ಯಯನ ನಡೆಸಬೇಕು. ಇನ್ನು ನಮ್ಮ ದೇಶದ ಗಡಿ ಕಾಯುವ ಸೈನಿಕರ ಧೈರ್ಯ, ಸಾಹಸ ಮತ್ತು ಯಶೋಗಾಥೆಗಳನ್ನು ಹೇಳುತ್ತಾ ಯುವ ಮನಸ್ಸುಗಳಿಗೆ ಸ್ಫೂರ್ತಿ ತುಂಬಿದರು.
ಜನ ಯಾಕೆ ಚಪ್ಪಾಳೆ ಹೊಡಿತಾರೆ ಐದು ಪದಗಳಿಗೆ? ಅಮೆರಿಕನ್ರಿಗೆ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅನ್ನೋದು ಗೊತ್ತೇ ಇರಲಿಲ್ಲ, ಅದಕ್ಕೆ ಚಪ್ಪಾಳೆ ಹೊಡೆದ್ರು. ನಮ್ಮ ಮೇಷ್ಟ್ರು ಹೇಳಿದ್ರು ನನಗೆ, ಸುಳ್ಳದು. ಆ ಇಡೀ ಕಾರ್ಯಕ್ರಮ ನಡೆದಿದ್ದೆ ವಿಶ್ವ ಭ್ರಾತೃತ್ವದ ಕಾರಣಕ್ಕೋಸ್ಕರ. ಭ್ರಾತೃತ್ವ ಅಂದ್ರೆ ಬ್ರದರು, ನನಗೂ ಗೊತ್ತಾಗಿರಲಿಲ್ಲ. ಆದ್ರೆ ವಿವೇಕಾನಂದರು ಒಂದ್ ಕಡೆ ಪತ್ರ ಬರೀತಾ ಹೇಳ್ತಾರೆ, ನನ್ನ ಜೀವನದಲ್ಲಿ ಮನಸ್ಸು ಹೆಂಗಿತ್ತು ನೋಡಿ ಸ್ವಾಮಿ ವಿವೇಕಾನಂದರದ್ದು, ನನ್ನ ಜೀವನದಲ್ಲಿ ಇದುವರೆಗೂ ಒಂದೇ ಒಂದು ಕೆಟ್ಟ ಆಲೋಚನೆ ಮಾಡಲಿಲ್ಲ, ಯಾರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ಲಿಲ್ಲ, ಯಾರ ಬಗ್ಗೆನೂ ಕೆಟ್ಟ ಆಲೋಚನೆ ಮಾಡದೇ ಇರೋದ್ರಿಂದ ಒಂದು ಸಾತ್ವಿಕ ಶಕ್ತಿ ನನ್ನೊಳಗೆ ಹೆಂಗ್ ಹರಿತಾ ಇದೆ ಅಂದ್ರೆ, ಅಮೆರಿಕ ಏನೋ ಇಡೀ ಜಗತ್ತೇ ಬಂದು ಇವತ್ತು ನನ್ನ ಕಾಲ್ಬುಡಕ್ಕೆ ಬೀಳ್ಬೇಕು ಅಂತ ಶಕ್ತಿ ನನ್ನೊಳಗಿದೆ ಅಂತ. ಏನು ಮನಸ್ಸು! Can you imagine? ಏನು ಅದ್ಭುತವಾಗಿರುವಂತ ಮನಸ್ಸು! ಈ ಮನಸ್ಸಿನ ಶಕ್ತಿ ಹೆಂಗಿತ್ತು ಸ್ವಾಮಿ ವಿವೇಕಾನಂದರದ್ದು ಅಂತಂದ್ರೆ, ಒಂದು ಒಂದು ಕ್ಯಾಥರಿನ್ ಸ್ಯಾನ್ವಾರ್ ಮನೆಗೆ ಹೋಗಿದ್ರು ಸ್ವಾಮಿ ವಿವೇಕಾನಂದರು, ಅಮೆರಿಕಾದ ಅವರ ಶಿಷ್ಯೆ. ಆ ನಂತರದ ದಿನಗಳಲ್ಲಿ ಮೊದಲನೇ ಪರಿಚಯಕ್ಕೆ ಆಕೆ ಪೂರ್ತಿ ಬೋಲ್ಡ್ ಆದ್ದು. ಸ್ವಾಮಿ ವಿವೇಕಾನಂದರಿಗೆ ಉಳ್ಕೊಳ್ಳಿಕ್ಕೆ.